Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಗುರುವಾರದ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ, ಸರಿಯಾ? ಈ ಗುರುವಾರದ ಫಸ್ಟ್ ಪ್ರೋಮೋ ನೋಡಿದಾಗ ನನಗೊಂದು ಮನಸ್ಸಲ್ಲಿರೋ ಮಾತನ್ನು ಹೇಳ್ಬೇಕು ಅನ್ನಿಸ್ತಾ ಇದೆ, ದಯವಿಟ್ಟು ಹೇಳ್ತೀನಿ. Saturday Ashwini promo, Sunday Ashwini Gowda promo, Monday Ashwini Gowda promo, Tuesday Ashwini Gowda promo, Wednesday Ashwini Gowda promo, Thursday ಇವತ್ತು ಅಶ್ವಿನಿ ಗೌಡ ಪ್ರೋಮೋ. ನನಗೊಂದು ಕೇಳಬೇಕು ಅನ್ನಿಸ್ತಾ ಇದೆ ಬಿಗ್ ಬಾಸ್ ಟೀಮ್ಗೆ, ಬಿಗ್ ಬಾಸ್ ಟೀಮ್, ಅಶ್ವಿನಿ ಗೌಡ ಬಿಟ್ಟರೆ ಬಿಗ್ ಬಾಸ್ ಮನೇಲಿ ಬೇರೆ ಯಾರೂ ಇಲ್ವಾ? ಬೇರೆ ಯಾರೂ ಏನು ಕಂಟೆಂಟ್ ಕೊಡ್ತಾ ಇಲ್ವಾ? ಇದು ನಿಮಗೇ ನ್ಯಾಯನ ಬಿಗ್ ಬಾಸ್? ಇದು ನಿಮಗೇ ನ್ಯಾಯನ? ಇಡೀ ವೀಕು ಅಶ್ವಿನಿ ಗೌಡ ಪ್ರೋಮೋ ಬಿಟ್ಟರೆ ಫಸ್ಟ್ ಪ್ರೋಮೋ ಬೇರೆ ಪ್ರೋಮೋನೇ ಇಲ್ವಲ್ಲ ಗುರು. ಏನ್ ಗುರು ಇದು ಕ್ವಾಟ್ಲೆ? ನಿಜವಾಗ್ಲೂ ಅಶ್ವಿನಿ ಕೆಟ್ಟೋಳೋ ಒಳ್ಳೆಯವಳೋ, ಅಹಂಕಾರನೋ ದುರಂಕಾರನೋ, ಬಿಗ್ ಬಾಸ್ ಮಾತ್ರ ಅಶ್ವಿನಿ ಗೌಡನ್ನ ಆಯ್ತಾ ಟಿ ಆರ್ ಪಿಗೆ ಮತ್ತೆ ಪ್ರೋಮೋಗೆ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಓಕೆ, ಏನಪ್ಪ ಇವತ್ತು ಅಶ್ವಿನಿ ಗೌಡ ಏನು ಮಾಡ್ತಿದ್ದಾರೆ ಇವತ್ತು ಹೊಸ ಕೆಲಸ ಅಂತಂದರೆ, ನಿನ್ನೆ ರಘು ಮತ್ತು ಅಶ್ವಿನಿ ಗೌಡ ಮಧ್ಯೆ ನಡೆದಂತಹ ಜಗಳದಲ್ಲಿ ನಮ್ಮ ಅಶ್ವಿನಿ ಗೌಡ ಅವರು ಉಪವಾಸ ಸತ್ಯಾಗ್ರಹನ ಸ್ಟಾರ್ಟ್ ಮಾಡಿದ್ದಾರೆ. ಅವರು ಬಿಗ್ ಬಾಸ್ ಮನೇಲಿ ಇರಲ್ವಂತೆ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರಂತೆ. Is the first time Ashwini Gowda ಅವರ ಈಗೋ ಹರ್ಟ್ ಆಗಿದೆಯಂತೆ, ಅವರ ಆಯಿತಾ ಎಂತ ಹೇಳ್ತಾರಲ್ವ ಸೆಲ್ಫ್ ರೆಸ್ಪೆಕ್ಟಿಗೆ ಹರ್ಟ್ ಆಗಿದೆಯಂತೆ. ಹಾಗಾಗಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ ಅಶ್ವಿನಿ ಗೌಡ ಅವರು. ಇಡೀ ಮನೆ ಮನೆ ಎಲ್ಲ ಅಂದರೆ ಇಡೀ ಮನೆ ಮಂದಿ ಎಲ್ಲ ಅಶ್ವಿನಿ ಗೌಡ ಅವ್ರನ್ನ ಒಪ್ಸೋದ್ರಲ್ಲಿ ಆಯಿತಾ ಕಾಯ್ತಾ ನಿಂತಿದ್ದಾರೆ. ಒಂದು ಕಡೆ ಊಟ ಹಿಡ್ಕೊಂಡು ನಮ್ಮ ಜಾನ್ವಿ ಪ್ಲೀಸ್ ಊಟ ಮಾಡಿ ಅಂತ, ಈ ಕಡೆ ಧನುಷ್ ಗೌಡ, ಅಭಿಷೇಕ್ ಎಲ್ಲರೂ ಎಲ್ಲರೂ ಕಾಯ್ತಿದ್ದಾರೆ. ನನಗೆ ಬಿಗ್ ಬಾಸ್ ಬೇರೆ ಕಂಟೆಸ್ಟೆಂಟ್ಗಳದ್ದು ಪ್ರೋಮೋ ಹಾಕಿ ಬಿಗ್ ಬಾಸ್ ಲೈವಲ್ಲಿ ಅಷ್ಟೆಲ್ಲ ಒಳ್ಳೊಳ್ಳೆ ಕಂಟೆಂಟ್ ಇರುತ್ತೆ ಹಾಕಿ ಎಲ್ಲ. ನಮ್ಮ ರಕ್ಷಿತಾ ಬೇರೆ ನಮ್ಮ ರಘು ಅವ್ರಿಗೆ ಬುದ್ಧಿ ಹೇಳ್ತಾ ಇದ್ದಾರೆ. ಈಗ ಯಾರಿಗೇ ಆಗಲಿ ಅವ್ರು ಏನೇ ಮಾಡ್ತಿದ್ದಾರೆ ಅಂದರೆ ಅವ್ರ ತಪ್ಪನ್ನ ನಾವು ಹೇಳ್ದಾಗ ಅವ್ರಿಗೆ ಒಂಥರ ಬೇಜಾರಾಗುತ್ತೆ, ಹರ್ಟ್ ಆಗುತ್ತೆ, ಅದು ನಾವು ಹೇಳೋಕ್ಕಾಗಲ್ಲ ಅನ್ನೋದನ್ನು ಆ ಚಿಕ್ಕ ಹುಡುಗಿ ತುಂಬ ನಾಜೋಕಾಗಿ ರಘು ಅವ್ರಿಗೆ ಹೇಳ್ತಾ ಇದ್ದಾರೆ. ಈಗ ಒಬ್ಬ ದಡ್ಡನ್ನ ಹೇ ನೀನು ದಡ್ಡ ಅಂದರೆ ಅವ್ನಿಗೆ ಹರ್ಟ್ ಆಗುತ್ತೆ. ಅದೇ ಆ ದಡ್ಡನ್ನ ನೀನು ಒಳ್ಳೆಯವನೇ, ನೀನು ಬುದ್ಧಿವಂತನೇ, ಆದರೆ ಸ್ವಲ್ಪ ಒಂದೊಂದ್ಸರಿ ದಡ್ಡನ ಥರ ಮಾಡ್ತೀಯ ಅನ್ನೋದಕ್ಕೂ ಏ ನೀನು ದಡ್ಡ ಅನ್ನೋದಕ್ಕೂ ವ್ಯತ್ಯಾಸ. ಅದನ್ನು ತುಂಬ ಚೆನ್ನಾಗಿ ನಮ್ಮ ರಕ್ಷಿತಾ ರಘು ಅವರಿಗೆ ಹೇಳಿದ್ದು. ನೀವು ಅವರಿಗೆ ನೀವೇನು ಮಾಡಲ್ಲ ಹಾಗೆ ಹೀಗೆ ಅಂತೆಲ್ಲ ಬೈದ್ರಲ್ಲ, ಅವ್ರಿಗೆ ಒಂಥರ ನೋವಾಗಿದೆ. ಅದು ಹಂಗೆ ಹೇಳೋಕ್ಕಾಗಲ್ಲ, ನಾವು ಯಾರಿಗೂ ನೀ ಏನು ಮಾಡ್ತಾ ಇಲ್ಲ ಅಂತ ಹೇಳಿದರೆ ಅವ್ರಿಗೆ ಬೇಜಾರಾಗುತ್ತೆ. ಅದನ್ನು ನೀವು ಒಂಚೂರು ನಾಜೋಕಾಗಿ ಹೇಳಬೇಕಿತ್ತು ಅನ್ನೋದನ್ನು ನಮ್ಮ ರಕ್ಷಿತಾ ಹೇಳ್ತಾಳೆ. ನನಗೆ ಒಂದು ಅರ್ಥ ಆಗ್ತಾ ಇಲ್ಲ ನನಗೆ, ಅಶ್ವಿನಿ ಗೌಡ ಬಿಟ್ಟರೆ ಬಿಗ್ ಬಾಸ್ ಮನೆಯಲ್ಲಿ ಯಾರೂ ಕಂಟೆಂಟ್ ಕೊಡ್ತಿಲ್ವ ಹಂಗಾದ್ರೆ? ಬೇಜಾನ್ ಕಂಟೆಂಟ್ ಇದೆಯಲ್ಲ, ಯಾಕೆ ಪ್ರತಿದಿನ ಬೆಳಗ್ಗೆ ಆದರೆ ಅಶ್ವಿನಿ ಗೌಡ ಪ್ರೋಮೋ ಇರುತ್ತೆ? ಅದು ಪ್ಲಸ್ಸೋ ಮೈನಸ್ಸೋ ಅಶ್ವಿನಿ ಗೌಡ ಫಿನಾಲೆಗೆ ಹೋಗೋದಂತೂ ಪಕ್ಕ. ಅಶ್ವಿನಿ ಗೌಡ ಫಿನಾಲೆಗೆ ಹೋಗೋದನ್ನು ಯಾರೂ ತಪ್ಸೋಕ್ಕಾಗಲ್ಲ. ನಿಜವಾಗ್ಲೂ ನೋಡಿ ನೀವು ನಿಮ್ ನಿಮ್ಗೆ ಹೆಂಗೆ ಅನ್ಸುತ್ತೆ ಏನೋ ಗೊತ್ತಿಲ್ಲ, ನನಗೆ ಹಂಗೆ ಅನಿಸ್ತಾ ಇದೆ. ಪ್ರತಿದಿನ ಅಶ್ವಿನಿ ಗೌಡ ಪ್ರೋಮೋ, ಪ್ರೋಮೋ ಇಲ್ದೇನೆ ಅಶ್ವಿನಿ ಗೌಡ ಇಲ್ಲ.
ಹ್ಞೂ ಗೊತ್ತಿಲ್ಲ ನನಗೆ ಬಿಗ್ ಬಾಸ್ ಯಾವ ಥರ ಈ ನಮ್ಮ ಅಶ್ವಿನಿ ಗೌಡನ್ನ ಐಪ್ ಮಾಡ್ತಿದ್ದಾರೋ ಇಲ್ಲ ಅಶ್ವಿನಿ ಗೌಡನೇ ಐಪ್ ಆಗ್ತಿದ್ದಾರೋ ನೋಡಿ. ಅದೇ ಹೇಳ್ತಾರೆ ನೋಡಿ, ಹೊರಗಡೆ ಅಶ್ವಿನಿ ಗೌಡಗೆ ನೆಗೆಟಿವ್ ಇದೆ, ಬಟ್ ಆ ನೆಗೆಟಿವ್ನಲ್ಲೂ ಕೂಡ ಪ್ರೋಮೋ ಹಾಕಿ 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 ಟಿ ಆರ್ ಪಿ ಮಾಡ್ಕೊಂತೀರೋ ನಮ್ಮ ಬಿಗ್ ಬಾಸಿಗೆ ಏನು ಅನ್ಬೇಕು ನಾವು? ಖತರ್ನಾಕ್ ಬಿಗ್ ಬಾಸ್ ನೀವು, ನೀವೇ ನೀವು ಕಮ್ಮಿನ ನೀವು, ಅಯ್ಯಯ್ಯೋ. ಬಟ್ ನನಗೆ ಈ ಪ್ರೋಮೋದಲ್ಲಿ ಸ್ನೇಹಿತರೆ ಏನಾದರೂ ಒಂದು ರಿವ್ಯೂ ಮಾಡೋಣ ಅಂತಂದರೆ ಏನಾದರೂ ಒಂದು ವಿಷಯ ಇರಬೇಕು. ಈಗ ದಿನಾ ಸಾಯೋರಿಗೆ ಅಳೋರು ಯಾರು? ನಮ್ಮ ಅಶ್ವಿನಿ ಗೌಡ ಒಂದು ದಿನ ಇದ್ದಿದ್ದೆ. ಈಗ ಅಶ್ವಿನಿ ಗೌಡನಿಗೆ ಬೈಯಕ್ಕಾಗಲಿ, ಈಗ ಅಶ್ವಿನಿ ಗೌಡ ಬಗ್ಗೆ ನೆಗೆಟಿವ್ ಹೇಳೋಕ್ಕಾಗಲಿ ಏನೂ ಇಲ್ಲ. ಯಾಕಂದ್ರೆ ಅಶ್ವಿನಿ ಗೌಡ ಕಂಟೆಂಟ್ ಕೊಡ್ತಿದ್ದಾರೆ, ಕಂಟೆಂಟಿಗೋಸ್ಕರನೇ ಅವರು, ಆಯ್ತಾ? ಅವ್ರನ್ನ ಕಂಟೆಂಟಿಗೋಸ್ಕರನೇ ರೆಡಿ ಮಾಡಿ ಬಿಗ್ ಬಾಸ್ ಮನೆಗೆ ತಂದಿಟ್ಟಂಗಿದೆ. ಹಂಗಿದ್ದಾಗ ಏನು ಹೇಳ್ತೀರಾ ಅಲ್ವಾ? ಈಗ ಅಶ್ವಿನಿ ಗೌಡ ಪ್ರೋಮೋ ಹದಿನೈದು ಮಿಲಿಯನ್ ಹತ್ತು ಮಿಲಿಯನ್ ಹೋಗ್ತಿದೆ ಅಂತಂದ್ರೆ ಜನ ಸುಮ್ಮನೆ ನೋಡ್ತಾ ಇದ್ದಾರಾ? ಅದನ್ನೇ ಪ್ಲಸ್ಸೋ ಮೈನಸ್ಸೋ ನಾನು ಅದೆಲ್ಲ ಹೇಳಕ್ ಬರ್ತಾ ಇಲ್ಲ. ಅಷ್ಟೆಲ್ಲ ವ್ಯೂಸ್ ಹೋಗ್ತಾ ಇದೆ ಅಂತಂದ್ರೆ ಯಾಕೆ ಹಾಕಲ್ಲ ಪ್ರೋಮೋನ? ಓಕೆ, ನಿನ್ನೆ ಎಪಿಸೋಡ್ ಜೊತೆ ಬರ್ತೀನಿ. ನಿನ್ನೆ ಎಪಿಸೋಡು ನಿಜವಾಗ್ಲೂ ಕೂಡ ಇಲ್ಲಿ ಯಾರ್ಯಾರ ಬುದ್ಧಿ ಹೆಂಗೆ ಹೆಂಗಿದಾವೆ ಅನ್ನೋದು ಗೊತ್ತಾಗ್ತಾ ಇದೆ. ವೆರಿ ಸೂನ್ ಎಪಿಸೋಡ್ ರಿವ್ಯೂ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಬಾಯ್.